ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಳ್ಳುತ್ತಿರುವ ಶ್ರೀ ಲಕ್ಷ್ಮೀ ಅಮ್ಮನವರಿಗೆ ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಹೃದಯಪೂರ್ವಕ ಧನ್ಯವಾದಗಳು. ಬಿಸಿ ಇದ್ದಾರಪ್ಪ ಲಕ್ಷ್ಮೀ ಮಮ್ಮಿ, ಹಲೋ, ಧನ್ಯವಾದ ಧನ್ಯವಾದ. ಲಿತೇಶ್, ಮೈಕ್ ಕರೆಕ್ಟ್ ಬರ್ತಿದೆಮ್ಮ? ವಾಯ್ಸು ಬೇಸ್ ಇಲ್ವಂತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ರಂಗೋಲಿ ಸ್ಪರ್ಧೆ ಯಶಸ್ವಿಯಾಗಿ ಪೂರ್ಣಗೊಳ್ಳಲಿದೆ. ಎಲ್ಲ ಭಾಗವಹಿಸುತ್ತಿರುವ ಭಕ್ತಾದಿಗಳು ತಮ್ಮ ರಂಗೋಲಿಯನ್ನು ಪೂರ್ಣಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಫೋಟೋಗ್ರಾಫರ್ ಲಿತೇಶ್. ತಮ್ಮ ತಮ್ಮ ರಂಗೋಲಿ ಪಕ್ಕ ತಮ್ಮ ಹೆಸರುಗಳನ್ನು ನೋಂದಾಯಿಸತಕ್ಕದ್ದು.
ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ನಮ್ಮ ಏರಿಯಾದಲ್ಲಿ ಗಣೇಶ ಹಬ್ಬ ಇತ್ತಲ್ವ, ಆವತ್ತಿನ ದಿನ, ಅಂದರೆ ಅವತ್ತಿನ ದಿನ ಅಲ್ಲ, ಒಂದು ಐದು ದಿನ ಆರು ದಿನ ಅಥವಾ ಒಂದು ವಾರ ಇಡ್ತಾರಲ್ವ, ನಮ್ಮ ಮನೆ ಮುಂದೆಯೇ ಒಂದು ಚೆನ್ನಾಗಿರೋ ಗಣೇಶನ ಇಟ್ಟಿದ್ದರು. ಅದಕ್ಕೆ ಇವತ್ತು ರಂಗೋಲಿ ಕಾಂಪಿಟೇಷನ್ ಇತ್ತು. ರಂಗೋಲಿ ಕಾಂಪಿಟೇಷನ್ನಲ್ಲಿ ಈ ರೀತಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದರು. ನಾವು ಮಾಡ್ಬೋದಾಗಿತ್ತು, ಬಟ್ ಮಾಡ ಮಾಡಲಿಲ್ಲ. ಮಕ್ಕಳೆಲ್ಲ ಇಟ್ಕೊಂಡು ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ, ಹೋಗಿ ಮಾಡೋದು ಹೆಂಗೆ ಅವೆಲ್ಲನೂ ತಲೆನೋವು, ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಅಂದರೆ ಮಕ್ಕಳು ದೊಡ್ಡವಾಗೋವರೆಗೂ ಏನೂ ಮಾಡೋದಕ್ಕಾಗಲ್ಲ, ಅದಂತೂ ಕನ್ಫರ್ಮ್ ಮಾಡ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ಏನಕ್ಕೂ ಕಾಂಪೀಟ್ ಮಾಡಲಿಲ್ಲ. ರಂಗೋಲಿ ಕಾಂಪಿಟೇಷನ್ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಫುಲ್ಲೆಲ್ಲ ಒಳಗಡೆ ಗಣೇಶನ ಚಿತ್ರ ಬಿಡಿಸಿದಾರಲ್ಲ, ಅವ್ರಿಗೆ ಫಸ್ಟ್ ಪ್ರೈಸ್ ಬಂತು. ಚೆನ್ನಾಗಿತ್ತು ನೋಡೋದಕ್ಕೂ. ಒಂದು ಎರಡು ಮೂರು ಜನ ಬಿಡಿಸಿದ್ರು, ಅದರಲ್ಲೂ ಒಂದು ಮೂರು ರಂಗೋಲಿ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಹಾಗೆಯೇ ಅಲ್ಲೆಲ್ಲ ವೀಡಿಯೋಸ್ ಎಲ್ಲ ಮಾಡಿಕೊಂಡು ರಂಗೋಲಿಗಳೆಲ್ಲ ಹೇಗಿತ್ತು ಅಂತ ನೋಡಿಕೊಂಡು ಆಮೇಲೆ ನಾವು ಲಗ್ಗೆರೆಗೆ ಬಂದಿದ್ದೀವಿ. ಲಗ್ಗೆರೆಗೆ ಅಂತ ಅಂದರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದು. ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಪಾನಿಪುರಿ ಜಾಸ್ತಿ ದಿನ ಆಗಿತ್ತು ತಿಂದು, ಪಾನಿಪುರಿ ತಿಂದ್ಕೊಂಡು ನಾವು ಮನೆಗೆ ಹೋದ್ವಿ. ಮತ್ತು ಯಾವ ವೀಡಿಯೋನೂ ಶೂಟ್ ಮಾಡಲಿಲ್ಲ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. ಇವಾಗ ಲಗ್ಗೆರೆಯಿಂದ ಬಂದ್ವಿ. ನಾನು ಸ್ಟುಡಿಯೋ ಅಂದ್ಕೊಂಡು ನಮ್ಮನ್ನ ಲಗ್ಗೆರೆ ಕರ್ಕೊಂಡೋಗಿದ್ರು. ರಂಗೋಲಿ ಕಾಂಪಿಟೇಷನ್ ಹೆಂಗಿದೆ, ಸ್ವಲ್ಪನೇ ಅವರು ಬಿಡಿಸಿದ್ದು, ಇಲ್ಲಿರೋರೆ ಬೇರೆ ಯಾರೂ ಬಂದಿಲ್ಲ. ಅಂದರೆ ನಮ್ಮ ಮನೆ ರೋಡ್ ಸೈಡಲ್ಲಿ ಯಾರೆಲ್ಲ ಇದ್ದಾರೆ ಮನೆಗಳು ಅವ್ರವ್ರು ಬಿಡಿಸಿದ್ದಾರೆ. ಎಲ್ಲರಿಗೂ ಪ್ರೈಸಸ್ ಇದೆಯಂತೆ. ಯಾವತ್ತು ಏನು ಅಂತಂದರೆ ಶುಕ್ರವಾರ ಅನೌನ್ಸ್ ಮಾಡ್ತಾರೆ, ಶುಕ್ರವಾರ ಅನ್ನದಾನ ಇದೆಯಂತೆ. ನಾವು ಬಿಡಿಸ್ಬೋದಾಗಿತ್ತು, ಆಗಲ್ಲ ಮಕ್ಳನ್ನ ಇಟ್ಕೊಂಡು, ನಮಗೇನು ಐಡಿಯಾ ಇರಲಿಲ್ಲ. ನನ್ನ ಫ್ರೆಂಡು ನಾನು ಇಬ್ಬರು ಸೇರಿ ಬಿಡಿಸ್ಬೋದಾಗಿತ್ತು, ಐಡಿಯಾನೇ ಇರಲಿಲ್ಲ. ಐಡಿಯಾ ಇದ್ದಿದ್ರೆ ಏನೋ ಒಂದು ಮಾಡ್ಬೋದಾಗಿತ್ತು. ಮನೆ ಮುಂದೆನೇ ಬಿಡ್ಸೋಣ ಸಾಕು ಅಲ್ವಾ. ಹಾಗೆ ಸೀರೆ ತಂದಿದ್ದೀನಿ, ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ನಮ್ಮನೆಯವ್ರು ನನಗೊಂದು ಸೀರೆ ಕೊಡಿಸಿದ್ದಾರೆ. ಬಾಗ್ನ ಸೀರೆ ಎಲ್ಲ ತೋರ್ಸೋಕೆ ಹೋಗಲ್ಲ, ಜಸ್ಟ್ ನನಗೇನು ಕೊಡ್ಸೋರು ಸಿಂಪಲ್ ಸೀರೆ ಬೇಕಾಗಿತ್ತು. ಸಿಂಪಲ್ ಸೀರೆ ಒಂದಿದೆ ಡೈಲಿ ಯೂಸ್ಗೆ ಅಂತ, ಅದನ್ನು ತೋರಿಸ್ತೀನಿ ಆಮೇಲೆ. ಹಾಂ, ಯಾವಾಗಲೂ ಹೇಳ್ತಿರ್ತೀರಲ್ಲ, ವೀಕ್ಲಿ ಒಂದು ದಿನನಾದ್ರೂ ಪೂಜೆ ಮಾಡ್ಬೇಕಾದ್ರೆ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಿ ಬ್ಲಾಗ್ ಮಾಡಿ ಅಂತ. ಹಾಗಾಗಿ ಅದೊಂದು ತೊಗೊಂಡೆ. ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವರೇ ಸೆಲೆಕ್ಟ್ ಮಾಡಿದ್ದು, ನಾನೇನು ಸೆಲೆಕ್ಟ್ ಮಾಡಿಲ್ಲ, ನಮ್ಮ ಮನೆಯವರೇ ಸೆಲೆಕ್ಟ್ ಮಾಡಿದ್ದು. ಹಾಗೆಯೇ ಇವತ್ತು ಇವಾಗೇನು ಮಾಡೋಕ್ಕಾಗಲ್ಲ, ಇವಾಗ ಸ್ವಲ್ಪ ಲೇಟ್ ಆಗುತ್ತೆ, ಆಗಲೇ ಟೈಮು ಒಂಬತ್ತು ಮುಕ್ಕಾಲು ಆಗೋಯ್ತು. ಹಾಗಾಗಿ ಸದ್ಯಕ್ಕೆ ಚಿತ್ರಾನ್ನ ಎಗ್ ರೈಸು ತರ್ತೀನಿ ಅಂದರು ನಮ್ಮ ಮನೆಯವರು. ಹಾಗಾಗಿ ಒಂದೂವರೆ ಪ್ಲೇಟ್ ಸಾಕು. ಅಂದರೆ ನಮ್ಮ ಮನೆಯವರು ಎಲ್ಲರೂ ಮೂರು ಜನನೂ ಅರ್ಧ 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 ಪ್ಲೇಟ್ ತಿನ್ನೋಣ, ಜಾಸ್ತಿ ಆದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟು, ಅನ್ನನೂ ವೇಸ್ಟ್ ಆಗಿಬಿಡುತ್ತೆ, ವೇಸ್ಟ್ ಮಾಡಬಾರ್ದಲ್ಲ ಅಂತ ಒಂದೂವರೆ ಪ್ಲೇಟ್ ಸಾಕು ಮೂರು ಜನಕ್ಕೆ. ಇವನಿಗೆ ಸ್ವಲ್ಪ ರವೆ ಗಂಜಿನೋ ರಾಗಿ ಸರಿನೋ ಮಾಡಿ ತಿನ್ನಿಸ್ತೀನಿ. ನೈಟ್ ಹೊತ್ತು ಹೊಟ್ಟೆ ಗಟ್ಟಿ ಇದ್ದರೆ ಏನೋ ತಿಂತಾನೆ, ಇವಾಗ ಬಿಸಿ ಅನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆದರೆ ನೋಡಿ ಸಪೋರ್ಟ್ ಮಾಡಿ.
ಹಾಗೆಯೇ ಇವತ್ತು ಹೇಳಿದ್ನಲ್ಲ, ಅಡುಗೆ ಕೆಲಸ ಏನೂ ಇರಲಿಲ್ಲ. ಫಸ್ಟು ನಮ್ಮ ಚಿಕ್ಕವನಿಗೆ ಏನಾದರೂ ತಿನ್ನಿಸ್ಬಿಟ್ರೆ ಸಾಕಾಗಿತ್ತು. ಹಾಗೆಯೇ ವೈಫೈ ಕನೆಕ್ಟ್ ಮಾಡಿಬಿಟ್ಟು ಕಾರ್ಟೂನ್ ಏನಾದರೂ ಹಾಕ್ಕೊಡ್ತಾಯಿದ್ದೀನಿ. ಅಂದರೆ ಈ ಇನ್ಫೋಬಿಲ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಹಾಕ್ಕೊಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ನನಗೆ ಯಾವಾಗಲೂ ಒಂದು ಬಾಗಿಲು ತೆಗೆದಿರಬೇಕು ಅಂತ ಆಸೆ. ಈ ನಮ್ಮ ಚಿಕ್ಕವನು ಇರ್ತಾನಲ್ವ, ಸ್ಟೆಪ್ಸ್ ಮೇಲೆ ಹತ್ತೋಗೋದು ಇಲ್ಲ ಕೆಳಗಡೆ ಇಳಿದೋಗೋದು ಅಂದರೆ ದಬಾಕೊಂಬಿಡ್ತಾನೆ. ಕೆಳಗಡೆ ಇಳಿಬೇಕು ಅಂದರೆ ಜಾಸ್ತಿ ಟೆರೆಸ್ ಮೇಲೆ ಹತ್ತೋಗ್ತಾನೆ.
ಈ ರೀತಿ ಮಾಡಿಬಿಡ್ತಾನೆ. ಆವಾಗ ಎಲ್ಲಾದರೂ ಬಿದ್ದು ಏಟು ಮಾಡಿಕೊಂಡ್ರೆ ಅನ್ನೋದೊಂದು ಭಯ. ಅದಕ್ಕೆ ಯಾವಾಗಲೂ ಬಾಗ್ಲು ಹಾಕಿರ್ತೀನಿ. ಇವಾಗ ಸ್ವಲ್ಪ ಬಾಗಿಲು ತೆಗ್ದಿದ್ದೀನಿ, ಇವಾಗ ತಾನೇ ಬಂದ್ವಲ್ಲ. ಸಂಜೆ ಟೈಮ್ ಆದ್ರೂ ಸ್ವಲ್ಪ ಫ್ರೀ ಮಾಡಿಕೊಂಡು ಅವನ ಹತ್ರನೇ ಕೂತ್ಕೊಂಡು, ಇಲ್ಲ ಅಥವಾ ಹೊಸ್ಲ ಹತ್ರ ಅಂದರೆ ಒಳಗಡೆ ಕೂತ್ಕೊಂಡ್ಬಿಟ್ಟು ಅವ್ನ ಆಟಾಡ್ಸೋದು ಒಂಥರ ಖುಷಿ ಇರುತ್ತೆ. ಅದರಲ್ಲೂ ನನಗೆ ಒಂದು ಹತ್ತು ಗಂಟೆ ಬೆಳಗ್ಗೆ ಹೊತ್ತು ಒಂದು ಹತ್ತು ಗಂಟೆ ಟೈಮ್ ಮೇಲೆ ಬಾಗಿಲು ತೆಗೆದಾಕಿ ಹತ್ರ ಮನೆ ಮುಂದೆ ಯಾರಾದರೂ ತಿರುಗಾಡ್ತಾ ಇರಬೇಕು. ಅಂದರೆ ಸೂರ್ಯ ಸೂರ್ಯನ ಬಿಸಿಲು, ಗಾಳಿ, ಬೆಳಕು ಎಲ್ಲ ಬರೋ ಥರ ಇರಬೇಕು. ಆ ಥರ ನೋಡೋದಕ್ಕೆ ಸಖತ್ತು ಇಷ್ಟ ಆಗುತ್ತೆ ನನಗೆ. ಎಲ್ಲ ಕೆಲಸಗಳು ಮುಗಿದು ನಮ್ಮ ಪಾಡಿಗೆ ನಾವು ತಿಂಡಿ ತಿಂದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದು, ಹಸ್ಬೆಂಡನ್ನ ಕೆಲ್ಸಕ್ಕೆ ಕಳಿಸಿದ್ದು, ನಮ್ಮ ಪಾಡಿಗೆ ನಾವು ನಮಗಿಷ್ಟ ಬಂದಂಗೆ ತಿಂಡಿ ತಿಂದ್ಕೊಂಡು ಕೂತ್ಕೊಂಡು ಹೋಗೋರು ಬರೋರನ್ನೆಲ್ಲ <laughs> ನೋಡಿಕೊಂಡು ಕಾಫಿನೋ ಟೀನೋ ಮಾಡ್ಕೊಂಡು ಕುಡ್ಕೊಂಡು ಎಲ್ಲ ಆರಾಮಾಗಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಸಖತ್ತು ಇಷ್ಟ ಆಗುತ್ತೆ. ಅದು ಯಾವಾಗ ಇನ್ನೂ ಬರುತ್ತೋ ಗೊತ್ತಿಲ್ಲ. ನಮ್ಮ ಚಿಕ್ಕವನ್ನ ಸ್ಕೂಲ್ಗೆ ಹಾಕಬೇಕು, ಆವಾಗಲೇ ನಮ್ಗೆ ಇದಾಗೋದು. ನನಗಿಷ್ಟ ಆ ಥರ ಮನೆಗಳಂದರೆ ಇಷ್ಟ. ಒಂದು ಸೈಡ್ ಇದೆ, ಬಟ್ ನೋಡಬೇಕು. ಆ ಕಡೆ ಸೈಡ್ ಒಂದು ಬಿಲ್ಡಿಂಗಲ್ಲಿ ಯಾವಾಗಲೂ ಖಾಲಿನೇ ಆಗೋದಿಲ್ಲ. ಹಂಗೆ ಸಖತ್ತು ಬೇಜಾರಾಗ್ಬಿಡುತ್ತೆ. ಆ ಥರ ಸಿಕ್ಕಬೇಕು ಮನೆ ಮುಂದೆ. ಅಂದರೆ ರೋಡ್ ರೋಡ್ ಸೈಡಲ್ಲಿ ಮನೆ ಇರಬೇಕು, ಈ ಜನಗಳು ತಿರುಗಾಡ್ತಾ ಇರಬೇಕು. ಈ ಕಡೆ ಸೈಲೆಂಟಿಗೆ ಸೈಲೆಂಟು ಅಲ್ಲ, ಈ ಕಡೆ ಜಾಸ್ತಿ ಇದು ಟ್ರಾಫಿಕ್ ಥರನೂ ಅಲ್ಲ, ಒಂದು ಮೀಡಿಯಮ್ಮಾಗಿ ಇರಬೇಕು. ಆ ಥರ ಪ್ಲೇಸ್ ನನಗೆ ಇಷ್ಟ ಆಯ್ತದೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳು ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಟಿ ವಿ ಎಲ್ಲ ಹಾಕ್ಕೊಟ್ಟು ನೈಟು ಎಲ್ಲ ಸರಿ ಎಲ್ಲ ತಿನ್ನಿಸಿ ಎಲ್ಲ ಮಾಡಿ ಆಮೇಲೆ ಇದು ಬೆಳಗ್ಗೆ ನೋಡ್ತಾ ಇರ್ಬೋದು. ಹಾಗೇನೆ ಅವನ ಸ್ಕೂಲ್ಗೆ ಎದ್ದೇಳೋಕ್ಕೆ ಎಬ್ಬಿಸ್ತಾ ಇದ್ದೀನಿ, ಬಟ್ ಅವ್ನು ಎದ್ದೇಳ್ತಾ ಇಲ್ಲ. ಎಷ್ಟೋ ಎಬ್ಬಿಸ್ತಾ ಇದ್ದೀನಿ, ಅದು ಅವ್ನು ಎದ್ದೇಳ್ತಾ ಇಲ್ಲ. ನೈಟ್ ಹೊತ್ತು ಏನು ಮಾಡ್ತಾರೆ, ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಮಲ್ಕೊಂಬಿಟ್ರೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ಬೆಳಗ್ಗೆ ಎಂಟು ಗಂಟೆ ಅಟ್ಲೀಸ್ಟು ಎಂಟೂವರೆಗೆ ಸ್ಕೂಲು, ಒಂಬತ್ತು ಗಂಟೆವರೆಗೂ ಟೈಮ್ ಇರುತ್ತೆ. ಎಂಟು ಗಂಟೆಗಾದರೂ ಎಬ್ಬಿಸೋಣ ಅಂದರೆ ಎದ್ದೇಳಲ್ಲ. ಅದಕ್ಕೆ ಒಂದು ಸ್ವಲ್ಪ ಹಂಗೆ ಎಬ್ಬಿಸಿ ನಮ್ಮ ಮನೆಯವ್ರಿಗೆ ಹೇಳಿ ಅವ್ರ ಕಡೆಯಿಂದ ಎಬ್ಬಿಸಿ ಏನೋ ಒಂದು ಮಾಡಿ ಒಟ್ನಲ್ಲಿ ಅವನಿಗೆ ಏನೇ ಆಗಲಿ ಮುಂದೆ ನೆಕ್ಸ್ಟ್ ಎದ್ದ ಮೇಲೆ ಕೆಲಸ ಮಾಡಬೇಕು ಅವನು. ಅಂದರೆ ಸ್ಕೂಲ್ಗೆಲ್ಲ ಹೋಗೋದು, ನೆಕ್ಸ್ಟ್ ಆ್ಯಕ್ಟಿವ್ ಆಗಿರೋದು ಅಂದರೆ ಅವ್ನಿಗೆ ಫಸ್ಟು ಒಂದು ಗ್ಲಾಸು ಹಾಲು ಕೊಟ್ಬಿಡಬೇಕು. ಹಾಲು ಪ್ರಿಯ ಅವನು. ಹಾಲು ಕೊಟ್ಬಿಟ್ರೆ ಆರಾಮಾಗಿ ತಿಂದ್ಕೊಂಡು, ಸಾರಿ ಹಾಲು ಕುಡ್ಕೊಂಬಿಟ್ಟು ನೆಕ್ಸ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗೋದೆಲ್ಲ ಮಾಡ್ತಾನೆ. ಅದಾದಮೇಲೆ ನೈಟ್ ಫ್ರೆಂಡ್ಸ್, ನೈಟು ನಮ್ಮ ಮನೆ ಮುಂದೆ ಗಣೇಶ ಇಟ್ಟಿದ್ದಾನೆ ಅಂತ ಹೇಳಿದ್ನಲ್ಲ, ರಂಗೋಲಿ ಕಾಂಪಿಟೇಷನ್ ಇತ್ತು. ಈ ರಂಗೋಲಿ ಈ ಗಣೇಶನ ಟ್ರೈನ್ ಅದು ಕ್ರೇನ್ ಕ್ರೇನ್ ಸಾರಿ ಕ್ರೇನ್ ಬರುತ್ತಲ್ಲ, ಆ ಕ್ರೇನಲ್ಲಿ ಹಂಗೆ ಎತ್ತಿರೋದು. ನೋಡ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತ ಗಣೇಶ ಕೂರಿಸಿರೋದು. ಇವಾಗ ಒಂದಿದೆ ನಿಲ್ಲಿಸಿರೋದು, ಅದನ್ನು ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಬಟ್ಟೆ ಒಣಗಾಕೋಣ ಅಂತ, ಇವತ್ತು ರಜೆ ಇತ್ತಲ್ಲ, ಸಂಡೇ ಅಲ್ಲ, ರಜೆ ಇತ್ತು.
ಏನು ಎವ್ವಿ ಟಾರ್ಚರು ನನಗೆ. ಈ ಬಟ್ಟೆ ಒಣಗಾಕೋಣ ಅಂತ ಬಂದರೆ ಇದೇ ಪ್ರಾಬ್ಲಮ್ಮು ಫ್ರೆಂಡ್ಸ್. ಮೇಲ್ಗಡೆ ಈ ಥರ ಹಿಂಗೆ ನೀರಲ್ಲಿ ಆಟ ಆಡ್ಕೊಳ್ಳೋದು, ಇದು ಮಾಡೋದು, ನಾನು ಬಟ್ಟೆ ಒಣಗಾಕೋಕ್ಕಾಗಲ್ಲ, ಏನಾಗಲ್ಲ. ನಮ್ಮ ವಾಷಿಂಗ್ ಮಿಷಿನಲ್ಲಿ ಡ್ರೈ ಆಗಲ್ಲ, ಎಲ್ಲನೂ ಕೂಡ ನಾವೇ ಜಾಲಿಸ್ಬೇಕು, ಹಿಂಡಬೇಕು, ಒಣಗಾಕಬೇಕು, ಇದೇ ರೀತಿ ಅದು. ನನಗಂತೂ ಸಾಕು ಸಾಕಾಗೋಗಿದೆ. ಮನೆಯಲ್ಲಿ ಬಟ್ಟೆ ಪಾತ್ರೆಗಳಿದ್ದಷ್ಟು ನೀವು ಎಷ್ಟೇ ಮನೆ ಕ್ಲೀನ್ ಮಾಡಿದ್ರೂ ಅದು ಮನೆ ಕ್ಲೀನಾಗಿದೆ ಅಂತಲೇ ಕಾಣೋದಿಲ್ಲ, ಆ ಥರ ಇರುತ್ತೆ. ಎಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ ತೊಗೊಂಬಿಡ್ತೀನಪ್ಪ ಅನ್ನಂಗೆ ಆಗ್ಬಿಟ್ಟಿದೆ ಮಾತ್ರ. ಅಷ್ಟು ಸಖತ್ತು ಬೇಜಾರು. ಇದರಿಂದನೇ ಮಕ್ಳಿಗೆ ಸಖತ್ತು ಹುಷಾರಿಲ್ಲ. ಈ ಬಿಟ್ಟೋಗೋಕ್ಕೂ ಆಗೋಲ್ಲ ಮನೆ ಒಳಗಡೆ ಈ ರೀತಿ. ಎಲ್ಲಾರ ಮನೆ ಮಲಗಿದ್ದಾಗ ಹೋಗಿ ಒಣಗಾಕ್ಬಿಟ್ಟು ಬರೋಣ ಅಂತಂದರೆ ಎಲ್ಲಾದರೂ ಕೂಕ್ಕೊಂಡು ಎದ್ಬಿಡೋದು, ಈ ರೀತಿ ಬಾಗಿಲೆಲ್ಲ ಸೌಂಡ್ ಆಗುತ್ತಲ್ಲ ಆವಾಗ ಎದ್ಬಿಡ್ತಾರೆ. ಅಲ್ಲಿ ಒಣಗಾಕ್ಬೇಕಾದ್ರೂ ಸರಿಯಾಗಿ ನಂಗೆ ನೆಮ್ಮದಿ ಇರೋಲ್ಲ, ಎಲ್ಲಿ ಎದ್ದಿದ್ದಾರೋ, ಏನು ಮಾಡ್ತಾಯಿದ್ದಾರೋ, ಎಲ್ಲಿ ಗಲಾಟೆ ಮಾಡ್ತಾಯಿದ್ದಾರೋ ಅನ್ನೋದೊಂದಿರುತ್ತೆ ಈ ಥರ. ಅದಕ್ಕೆ ಬಿಟ್ಟೋಗೋದಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಅವ್ರನ್ನೂ ಎತ್ಕೊಂಡೇ ಹೋಗಬೇಕು. ಅಲ್ಲಿ ಗಿಡದ ಹತ್ರ ಎಲ್ಲನೂ ಕೂಡ ನೀಟಾಗಿ ನೀರು ಹಾಕ್ಬಿಟ್ಟು ಗುಡಿಸ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿದೆ. ಆಮೇಲೆ ಸ್ವಲ್ಪ ಮೊಟ್ಟೆ ಕೂಡ ಬೇಯೋಕೆ ಹಾಕಿದ್ದೀನಿ. ಮೊಟ್ಟೆ ಸ್ವಲ್ಪ ಒಡಿಬಾರ್ದಲ್ವ, ಚೆನ್ನಾಗಿ ಬೇಗನೂ ಕೂಡ ಬೇಯಬೇಕು, ಸಿಪ್ಪೆನೂ ಕೂಡ ಚೆನ್ನಾಗಿ ಬಿಡಿಸೋದಕ್ಕೆ ಬೇಗ ಬರಬೇಕು ಅನ್ನೋದಾದರೆ ಈ ರೀತಿ ಸಿಪ್ಪೆ ಹಾಕೋದು ಅಥವಾ ಉಪ್ಪು ಹಾಕೋದು ನೀರೊಳಗಡೆ ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಒಡೆಯೋದಿಲ್ಲ. ಹಾಗೆಯೇ ನೀಟಾಗಿ ಬಿಡಿಸ್ಬೇಕಾದ್ರೂ ಕೂಡ ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸೋದಕ್ಕೆ ಬರುತ್ತೆ. ಆಮೇಲೆ ಏನು ಬೇಗನೂ ಬೇಯುತ್ತೆ ಅಂತ. ಅದಾದ ನಂತರ ಚಿಕನ್ನು ಕೂಡ ತಂದಿದ್ದೀನಿ. ಇದು ಬಂದು ಬಾಯ್ಲರು, ಫಾರಮ್ಮು ಅಂದರೆ ಮೊಟ್ಟೆ ಕೋಳಿ ಥರ ಬರುತ್ತಲ್ಲ ಗಟ್ಟಿ, ಕುಕ್ಕರ್ಗೆ ಕುಕ್ಕರ್ಗೆ ಹಾಕ್ಬಿಟ್ಟು ವಿಷಲ್ ಹೊಡೆಸ್ಬೇಕು. ಇದಾದರೆ ಏನಿಲ್ಲ, ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಬಿಟ್ಟು ಸಾಂಬಾರು ಮಾಡಿಕೊಂಡ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ ಕುದಿಸ್ಕೊಂಬಿಟ್ರೆ. ನನಗೆ ಜಾಸ್ತಿ ಫಾರಮ್ ಕೋಳಿಗಿಂತನೂ ಬಾಯ್ಲರ್ ಕೋಳಿ ತುಂಬಾ ಇಷ್ಟ ಆಗುತ್ತೆ, ಸಖತ್ ಇಷ್ಟ ನನಗೆ ಇದು. ಆಮೇಲೆ ಚಪಾತಿ ದೋಸೆಗೆಲ್ಲನೂ ನನಗೂ ಇಷ್ಟ ಆಗುತ್ತಾ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಮೊಟ್ಟೆ ಈ ರೀತಿ ಚೆನ್ನಾಗಿದೆ. ಇವಾಗ ಒಂದೇ ಸಲ ಎಷ್ಟು ಚೆನ್ನಾಗಿ ಬಿಡಿಸೋದಕ್ಕೆ ಎಷ್ಟು ಚೆನ್ನಾಗಿ ಬಂತು ಅಂತ. ಕಲರು ಅಂದರೆ ಈರುಳ್ಳಿ ಇದು ಸಿಪ್ಪೆ ಹಾಕಿರ್ತೀವಲ್ಲ, ಕಲರು ಚೇಂಜ್ ಆಗ್ತಾ ಇರುತ್ತೆ ಬೇಯಬೇಕಾದ್ರೆ.
ಹಾಗೆಯೇ ಅಂದರೆ ಒಂದು ಕೆ ಜಿ ಚಿಕನ್ ತಂದಿದ್ದಿದ್ದು. ಒಂದು ಕೆ ಜಿ ಚಿಕನಲ್ಲಿ ಒಂದು ಅರ್ಧ ಕೆ ಜಿ ಚಿಕನ್ನ ಎತ್ತಿಕ್ಬಿಟ್ಟು ಇನ್ನೊಂದು ಅರ್ಧ ಕೆ ಜಿ ಚಿಕನ್ನ ಸಾಂಬಾರು ಮಾಡಿದ್ದು. ಅಂದರೆ ನೈಟ್ಗೆ ಕಬಾಬ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರಿಜ್ ಒಳಗಡೆ ಎತ್ತಿಕ್ಕಿದ್ದೀನಿ. ಇನ್ನು ನೋಡಿ ಸಾಂಬಾರು ಈ ರೀತಿ ರೆಡಿಯಾಗಿದೆ. ಒಂದು ಎಷ್ಟು ಒಂದು ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿ ಹಿಡ್ಸೋ ಥರ ಸಾಂಬಾರು, ಅಂದರೆ ಸ್ವಲ್ಪ ಒಂದೆರಡು ಮೂರು ಕೆ ಜಿ ಸಾಂಬಾರು ಹಿಡ್ಸೋ ಥರ ಪಾತ್ರೆ ಇದೆ, ಅದರಲ್ಲೇ ಮಾಡ್ತೀನಿ ಯಾವಾಗಲೂ ಕೂಡ. ಇದು ನೈಟು ಈ ರೀತಿ ನಾನು ಕಲಿಸ್ಬಿಟ್ಟು ಫ್ರಿಜ್ ಒಳಗಡೆ ಎತ್ತಿಕ್ಕಿದ್ದೆ. ಇವಾಗ ನಾನು ಒಂದು ಐದು ನಿಮಿಷ ಆದಮೇಲೆ ಕಬಾಬನ್ನು ಹಾಕ್ತಾಯಿದ್ದೀನಿ ಎಣ್ಣೆ ಒಳಗಡೆ. ಎಣ್ಣೆ ಖಾಲಿಯಾಗಿತ್ತು, ಅದಕ್ಕಾಗಿ ಪಾಮಾಯಿಲ್ ಎಣ್ಣೆ ಬರುತ್ತಲ್ಲ ಅದನ್ನೇ ತೊಗೊಂಬಂದೆ ಅರ್ಜೆಂಟಿಗೆ. ನಾವು ದಿನಸಿ ಥರ ಅಂಗಡಿಯಲ್ಲಿ ಬಾಗ್ಲಾಕಿತ್ತು, ಸರಿ ಆಯ್ತಂತ ಅದನ್ನೇ ತೊಗೊಂಬಂದೆ, ಅದೇ ಅಂತ ಇದ್ದಿದ್ದು.
ಈಗ ಕಬಾಬು ನಾವು ಹಾಕಾದ್ಮೇಲೆ ಎಣ್ಣೆನ ನಾವು ಬೇರೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ ಅದನ್ನು. ಅದರಲ್ಲಿ ಬೇರೆ ಇವತ್ತಿನ ಭಾನುವಾರ ಅಂದರೆ ನಾಳೆ ಸೋಮವಾರ ಇರುತ್ತಲ್ವ, ನಾವು ತಿನ್ನೋದಿಲ್ಲ. ಮತ್ತು ಅದಕ್ಕೆ ಎಷ್ಟಿರುತ್ತೆ ಅಷ್ಟನ್ನು ನಾನು ಚೆಲ್ಲಿಬಿಡ್ತೀನಿ, ಇಲ್ಲ ಬೇರೆದಕ್ಕೆ ಯೂಸ್ ಮಾಡೋಕ್ಕಾಗಲ್ಲ ನಾನು. ಆಮೇಲೆ ಮತ್ತೆ ನಾನು ಕಬಾಬ್ ಹಾಕೋದು ಒಂದು ತಿಂಗ್ಳಿಗೋ ಎರಡು ತಿಂಗ್ಳಿಗೋ ಯಾವಾಗಲೋ, ಅದಕ್ಕೆ ಮತ್ತು ಅದೇನು ಯೂಸ್ ಮಾಡೋಕ್ಕೋಗಲ್ಲ. ಈ ರೀತಿ ಕಬಾಬೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಕರಿಬೇವು ಹಾಕಿ ಫ್ರೈ ಮಾಡಿಕೊಂಡು, ಅಂದರೆ ಎಣ್ಣೇಲಿ ಕರಿದ್ಬಿಟ್ಟು ಅದರೊಳಗಡೆ ಹಾಕಿ ತಿನ್ನೋದ್ರಿಂದ ಕಬಾಬ್ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಮನೆಯವರು ಲೆಗ್ ಪೀಸು ಕೂಡ ತೊಗೊಂಬಂದು, ಅಂದರೆ ಒಡಿಸಿದ್ರಲ್ವ, ಎರಡು ಲೆಗ್ ಪೀಸು ಕೂಡ ಕಬಾಬಲ್ಲೇ ಹಾಕ್ಬಿಡೋಣ, ಅಂದರೆ ಕಬಾಬ್ ಪೌಡರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನನ್ನ ಮಗಂಗೆ ಇಷ್ಟ ಆಗುತ್ತೆ ಹಿಂಗೆ ಕೈಯಲ್ಲಿ ಇಟ್ಕೊಂಡು ಲೆಗ್ ಪೀಸ್ ತಿನ್ನೋದು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎರಡಿತ್ತಲ್ಲ ಎರಡನ್ನೂ ಕೂಡ ನಾನು ಈ ರೀತಿ ಕಬಾಬ್ ಪೌಡರಲ್ಲಿ ನೀಟಾಗಿ ಎಲ್ಲನೂ ಮಾಡಿಬಿಟ್ಟು ಅದ್ಬಿಟ್ಟು ಹಾಕಿದ್ದೀನಿ. ಅಂದರೆ ಕಬಾಬ್ ಪೌಡರು, ನಿಂಬೆಹಣ್ಣು, ಕೊತ್ತಂಬರಿ, ಪುದೀನ, ಕರಿಬೇವು, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಸಾಂಬಾರು ಪೌಡರು, ಚಿಲ್ಲಿ ಪೌಡರು, ಉಪ್ಪು, ಈ ರೀತಿ ಇಷ್ಟನ್ನು ಹಾಕ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಮೊಸರು ಕೂಡ ಹಾಕ್ಕೊಳ್ತೀನಿ. ಮೊಸರು ಇರಲಿಲ್ಲ, ಸ್ವಲ್ಪ ನಿಂಬೆಹಣ್ಣಿತ್ತು, ಅದನ್ನೇ ಹಾಕಿದ್ದೆ. ಮೊಸರು ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ಏನದು ಕಾಶ್ಮೀರಿ ಚಿಲ್ಲಿ ಅಂತ ಬರುತ್ತಲ್ಲ, ಅದು ಕಲರ್ಗೆ ಕಲರ್ ಅದೇ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕಡಲೆ ಹಿಟ್ಟು ಕೆಲವ್ರು ಹಾಕ್ತಾರೆ. ಆಮೇಲೆ ಇನ್ನೊಂದು ಗೋಬಿ ಮಂಚೂರಿಗೆಲ್ಲ ಕಾರ್ನ್ ಫ್ಲೋರ್ ಹಾಕ್ತಾರಲ್ಲ, ಕಾರ್ನ್ ಫ್ಲೋರ್ ಹಾಕಿ ಕೂಡ ಹಾಕಿದ್ರು ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಕಾ ಲೆಗ್ ಪೀಸ್ ಹಾಕ್ತಾಯಿದ್ದೀನಿ. ಇದೊಂದಾದರೆ ಮುಗೀತದೆ ಚೆನ್ನಾಗಿ. ಫುಲ್ಲೆಲ್ಲ ಎಲ್ಲ ರೆಸಿಪಿನೂ ಕೂಡ ಮುಗ್ದಂಗಾಯಿತು. ಅಂದರೆ ನೈ ಮುದ್ದೆ ಎಲ್ಲ ಮಾಡಿದ್ದೆ, ರೈಸ್ ಮಾಡಿದ್ದೆ, ಸಾಂಬಾರಿತ್ತು, ಕಬಾಬ್ ಒಂದು ಮಾಡಬೇಕಾಗಿತ್ತು. ನಮ್ಮ ಮನೆಯವರು ಇಟ್ಕೊಂಡಿದ್ರು ಮಕ್ಕಳನ್ನ, ಹಾಗಾಗಿ ನಾನು ಆರಾಮಾಗಿ ವೀಡಿಯೋ ಶೂಟ್ ಮಾಡಿಕೊಂಡು ಕಬಾಬ್ ಹಾಕೋದಕ್ಕೆ ನನಗೆ ಟೈಮ್ ಸಿಕ್ತು. ನೋಡಿ ಈ ರೀತಿ ಇದೆ, ಎಲ್ಲ ರೆಡಿ ಆಗೋಯಿತು. ಹಾಗೆಯೇ ಊಟ ಎಲ್ಲ ಆದಮೇಲೆ ಮನೆ ಮುಂದೆ ಸ್ವಲ್ಪ ಹೊತ್ತು ಆರಾಮಾಗಿ ಗಾಳಿ ತಗೊಂಡು ಆಟಾಡಿಸ್ಕೊಂಡು ಕೂತ್ಕೊಂಡಿದ್ದೆ. ಮೇಲೆ ಸ್ವಲ್ಪ ಮೋಡ ಚೆನ್ನಾಗಿ ಚಂದ್ರನ ಹತ್ರ ಮೋಡ ಎಲ್ಲ ಮುಂದೆ ಹಾದು ಹೋಗ್ತಾ ಇರೋದೆಲ್ಲನೂ ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡಿದ್ದೆ. ಸ್ವಲ್ಪ ವಾಕ್ ಮಾಡೋದೆಲ್ಲನೂ ಮಾಡ್ಬೋದಾಗಿತ್ತು. ಟೆರೆಸ್ ಮೇಲೆ ಹೋದರೆ ಸ್ವಲ್ಪ ಥಂಡಿ ಇರುತ್ತೆ ಅಂತ ಮನೆ ಮುಂದೆಯೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಎಲ್ಲ ಊಟ ಹೊಟ್ಟೆ ತುಂಬ ಊಟ ತಿಂದಾದಮೇಲೆ ನೈಟ್ ಹೊತ್ತು ಹೊರಗಡೆ ಕೂತ್ಕೊಂಡು ಗಾಳಿ ಹವಾ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಇವತ್ತಿನ ಬ್ಲಾಗು ಫ್ರೆಂಡ್ಸ್ ಇಷ್ಟೇ. ಇವತ್ತಿನ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಓಕೆ, ಇನ್ನೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಶುಭರಾತ್ರಿ.